ಪೂರ್ಣಮ್ಮನಿಗೆ ಇಬ್ಬರು ಸೊಸೆಂದಿರು, ವೆಣ್ಣಿಲಾ, ಆಸಿನಿ. ವೆಣ್ಣಿಲಾ ಹಳ್ಳಿಯಿಂದ ಬಂದವಳು, ಆಸಿನಿ ಪಟ್ಟಣದಿಂದ ಸೊಸೆಯಾಗಿ ಮನೆಗೆ ಬಂದವಳು. ಅವರಿಬ್ಬರಲ್ಲಿ ತುಂಬಾನೇ ಬದಲಾವಣೆಗಳಿತ್ತು. ವೆಣ್ಣಿಲಾ ಹಳ್ಳಿಯಿಂದ ಬಂದ ಕಾರಣ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸವನ್ನು ಮಾಡ್ತಾ ಇದ್ಲು. ಸಣ್ಣ ಸೊಸೆ ಮಾತ್ರ ತನಗೆ ಯಾವಾಗ ಇಷ್ಟ ಬರುತ್ತೋ ಆವಾಗ ಎದ್ದೇಳ್ತಾ ಇದ್ಲು. ಆದರೆ ಅತ್ತೆ ಮಾತ್ರ ಅವಳನ್ನು ನೋಡಿ ಕೂಡ ನೋಡದ ಹಾಗೆ ಹೋಗ್ತಾ ಇದ್ಲು. ಹೀಗೆ ಒಂದು ದಿನ ಅವಳ ಸೊಸೆಂದಿರ್ನ ನೋಡ್ಲಿಕ್ಕೋಸ್ಕರ ಮನೆಗೆ ಹೊರಗಿನವರೆಲ್ಲ ಬಂದಿದ್ರು. ಅದನ್ನು ನೋಡಿದ ಪೂರ್ಣಮ್ಮ, ಏನತ್ತಿಗೆ ಎಲ್ಲರೂ ಒಟ್ಟಿಗೆ ಸೇರಿ ಬಂದಿದ್ದೀರಾ? ಇನ್ನೇನಿದೆ, ಹೊಸ ಸೊಸೆಂದಿರಲ್ವಾ, ಅದಕ್ಕೆ ನೋಡೋಣ ಅಂತ ಬಂದೋ. ಓ ಹೌದಾ, ಇರಿ ಕರಿತೀನಿ. ಅಮ್ಮ ವೆಣ್ಣಿಲಾ, ಅಮ್ಮ ವೆಣ್ಣಿಲಾ. ಅತ್ತೆಯವರು ಕರೆದ ತಕ್ಷಣ ವೆಣ್ಣಿಲಾ ಅಲ್ಲಿಗೆ ಬಂದ್ಲು. ವೆಣ್ಣಿಲನನ್ನು ನೋಡಿ ತುಂಬಾ ಚೆನ್ನಾಗಿದ್ದಾಳೆ ಅಂತ ಅವರೆಲ್ಲರೂ ಹೊಗಳಿದ್ರು. ಪಾರ್ವತಿಯ ಪಕ್ಕದಲ್ಲಿರುವ ಶಾಂತಮ್ಮ ಅವಳ ಜುಟ್ಟನ್ನು ನೋಡಿ, ಅಮ್ಮ ವೆಣ್ಣಿಲಾ, ನಿನ್ ಕೂದ್ಲು ಇಷ್ಟೊಂದು ಉದ್ದವಾಗಿದೆ ಅಲ್ವಾ, ನಿನ್ ತಲೆಗೆ ಯಾವ ಶ್ಯಾಂಪನ್ನಮ್ಮ ಬಳಕೆ ಮಾಡ್ತಾ ಇದ್ದೀಯಾ? ಇಲ್ಲ, ನಾನು ತಲೆಗೆ ಶ್ಯಾಂಪಲ್ಲ ಹಾಕಲ್ಲ, ನಾನೇ ಸ್ವತಃ ಶ್ಯಾಂಪನ್ನು ತಯಾರಿಸಿ ಹಾಕ್ತೀನಿ ಹಾಗೆ ಅಂತ ವೆಣ್ಣಿಲಾ ಹೇಳಿದಾಗ ಬಂದವರೆಲ್ಲ ಹೇಗೆ ಶ್ಯಾಂಪನ್ನು ತಯಾರಿಸುವುದು ಅಂತ ಪ್ರಶ್ನೆ ಕೇಳಿದಾಗ ವೆಣ್ಣಿಲಾ ಶ್ಯಾಂಪನ್ನು ತಯಾರಿಸ್ಲಿಕ್ಕೆ ಏನೇನು ವಸ್ತುಗಳನ್ನು ಉಪಯೋಗ ಮಾಡ್ತಾಳೆ ಅಂತ ಹೇಳ್ತಾ ಇದ್ಲು. ಅವರೆಲ್ಲರ ಮಾತನ್ನು ಕೇಳಿ ತುಂಬಾ ಚೆನ್ನಾಗಿ ಹೇಳ್ದೆ ಅಂತ ಹೊಗಳಿದ್ರು. ಅಷ್ಟರಲ್ಲಿ ಪಾರ್ವತಿ, ಸರಿ ದೊಡ್ಡ ಸೊಸೆನ ನೋಡಿ ಆಯ್ತು, ಸಣ್ಣ ಸೊಸೆನ ಕೂಡ ಕರಿ, ಬಂದಿದ್ದು ಬಂದಾಯ್ತು, ಹೇಗೋ ನೋಡ್ಕೊಂಡೋಗ್ತೀವಿ. ಅಮ್ಮ ವೆಣ್ಣಿಲಾ, ನೀನೋಗಿ ಆಸಿನಿನ ನಾನು ಬರಕ್ ಕೇಳ್ದೆ ಅಂತ ಹೇಳು. ಹಾಗೆ ಹೇಳಿದಾಗ ವೆಣ್ಣಿಲಾ ಆಸಿನಿನ ಕರೆಯಲು ಅಂತ ರೂಮಿಗೆ ಹೋದ್ಲು. ಆದರೆ ಆಸಿನಿ ಮಲಗಿ ನಿದ್ರೆ ಮಾಡ್ತಾ ಇದ್ಲು. ಅವಳು ಸೋಂಬೇರಿಯಾಗಿ ನಿದ್ರೆಯಿಂದ ಎದ್ದು, ಏನಕ್ಕ ನನ್ನ ಇಷ್ಟು ಬೇಗ ಎದ್ದೇಳಿಸ್ತಾ ಇದ್ದೀರಾ? ಯಾವ ಹಡಗು ಮುಳುಗೋಯ್ತು ಅಂತ ಎಬ್ಬಿಸ್ತಾ ಇದ್ದೀರಾ? ಅಯ್ಯೋ, ಜೋರಾಗಿ ಕಿರ್ಚ್ಬೇಡ, ಅತ್ತೆಯವರ ಗೆಳತಿಯರೆಲ್ಲ ಬಂದಿದ್ದಾರೆ, ನಮ್ನ ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ, ಅದಕ್ಕೆ ಅತ್ತೆ ನಿನ್ನ ಕರ್ಕೊಂಬ ಅಂತ ಕಳ್ಸಿದ್ರು. ಈ ಪಕ್ಕದ ಮನೆಯವರಿಗೆ ಬೇರೆ ಕೆಲ್ಸನೇ ಇಲ್ವಾ? ನಾವು ಈ ಮನೆಗೆ ಬಂದ ಸೊಸೆಂದಿರ ಅಥವಾ ಹೀರೋಯಿನ್ಗಳ? ನಮ್ನ ನೋಡ್ಲಿಕ್ಕೆ ಇವ್ರ್ಯಾಕೆ ಬರ್ಬೇಕು ಹಾಗೆ ಅಂತ ಅವರನ್ನು ಬೈಕೊಂಡೇ ಜೊತೆಗೆ ಬಂದ್ಲು. ಅವರು ಸೊಸೆಯನ್ನು ನೋಡಿ ಇವಳು ಸಿಟಿಯಿಂದ ಬಂದವಳು ಅಂತ ಏನೇನೋ ಮಾತಾಡ್ತಾ ಇದ್ರು. ಆಗ ಪಾರ್ವತಿ ಅವಳ ಜುಟ್ಟನ್ನು ನೋಡಿ, ಏನ್ ವೆಣ್ಣಿಲಾ, ನೀನು ನಿನ್ ತಂಗಿಗೆ ಅವಳ ಜುಟ್ಟಿಗೆ ಏನಾಕ್ಬೇಕು ಅಂತ ರಹಸ್ಯವನ್ನು ಹೇಳಿಕೊಡ್ಲಿಲ್ವಾ? ಅವಳಿಗೆ ನನ್ ಏನು ಹೇಳಲಿಲ್ಲ ಹಾಗೆ ಅಂತ ಹೇಳ್ತಾ ಇರುವಾಗ ಆಸಿನಿ, ಹೌದು, ನನ್ ಜುಟ್ಟು ಬಗ್ಗೆ ನಿಮಗೇನು ಮಾತು? ನನ್ನ ನೋಡ್ಲಿಕ್ಕೆ ಬಂದ್ರಿ, ನೋಡಿ ಆಯ್ತಲ್ಲ, ಇನ್ನು ಇಲ್ಲಿಂದ ಹೊರಟೋಗಿ ಹಾಗೆ ಅಂತ ಕೋಪದಿಂದ ಬಾಯಿಗೆ ಬಂದ ಹಾಗೆ ಹೇಳಿದ್ಲು. ಆಗ ಅವರಿಬ್ಬರು ತುಂಬಾನೇ ಬೇಜಾರ್ ಮಾಡ್ಕೊಂಡು ಹೊರಟು ಹೋಗಲು ನೋಡಿದ್ರು. ಬಂದವರಿಗೆ ಏನ್ ಮಾತಾಡ್ಬೇಕು ಅಂತ ಕೂಡ ಗೊತ್ತಾಗ್ಲಿಲ್ಲ. ಆಸಿನಿ ಕೋಪದಿಂದ ಹೊರಟು ಹೋದ್ಲು. ಹೀಗೆ ಕನ್ನಡಿಯ ಮುಂದೆ ಹೋಗಿ ನಿಂತ್ಕೊಂಡು ತನ್ನ ಜುಟ್ಟನ್ನು ನೋಡುತ್ತಾ, ಇನ್ನು ಸ್ವಲ್ಪ ದಿನದಲ್ಲಿ ನನ್ ಕೂದ್ಲುನ ಎಷ್ಟ್ ಚೆನ್ನಾಗಿ ಮಾಡ್ಕೋತೀನಿ ನೋಡಿ, ಬರೋವ್ರೆಲ್ಲ ಅವಳ ಬಗ್ಗೆನೇ ಹೊಗಳ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನನೇ ನಾನು ನನ್ನ ಕೂದ್ಲಿಗೆ ಏನೆಲ್ಲ ಹಾಕಿ ಉದ್ದವಾಗಿ ಬೆಳೆಸ್ತೀನಿ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ವೆಣ್ಣಿಲಾ ಅಲ್ಲಿಗೆ ಬಂದ್ಲು. ಇಲ್ ನೋಡು ಹಾಸಿನಿ, ನಾನು ನಿನಗೆ ಕೂದ್ಲನ್ನ ಹೇಗೆ ಬೆಳೆಸ್ಬೇಕು ಅಂತ ಎಲ್ಲವನ್ನು ಹೇಳಿಕೊಡ್ತೀನಿ. ನೀನು ತಲೆಗೆ ಏನೇನೋ ಶ್ಯಾಂಪ್ನ ಮಾತ್ರ ಹಾಕ್ಬೇಡ. ನೀನೇನು ನನಗೆ ಏನ್ ಹಾಕ್ಬೇಕು ಅಂತ ಹೇಳಿಕೊಡೋದೇನು ಬೇಕಾಗಿಲ್ಲ. ನೀನೇ ಸ್ವಲ್ಪ ದಿನದಲ್ಲಿ ನೋಡು ನಾನ್ ನನ್ ಕೂದ್ಲನ್ನ ಹೇಗೆ ಬೆಳೆಸ್ಕೋತೀನಿ ಅಂತ. ಆ ಮಾತಿಗೆ ವೆಣ್ಣಿಲಾ, ನಿನ್ನಿಷ್ಟ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಆನಂತರ ಹಾಸಿನಿ ಅವಳ ಕೂದಲಿಗೆ ಬೇಕಾದ ಶ್ಯಾಂಪು ಹೀಗೆ ತುಂಬಾ ವಸ್ತುಗಳನ್ನು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದ್ಲು. ಸ್ವಲ್ಪ ದಿನದಲ್ಲಿ ಅವಳು ಆರ್ಡರ್ ಮಾಡಿದ ಶ್ಯಾಂಪುಗಳೆಲ್ಲ ಬಂತು. ಅವಳು ಕೂಡ ಹಾಕಲಾರಂಭಿಸಿದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ವೆಣ್ಣಿಲಾ ಸ್ವತಃ ಅವಳೇ ಶ್ಯಾಂಪನ್ನು ಉಪಯೋಗ ಮಾಡಿ ಹೇರಿಗೆಲ್ಲ ಹಾಕ್ತಾ ಇದ್ಲು. ಆದರೆ ಹಾಸಿನಿ ಶ್ಯಾಂಪುಗಳನ್ನೆಲ್ಲ ಹಾಕ್ತಾ ಇದ್ಲು. ಹೀಗೆ 2 ತಿಂಗಳುಗಳು ಕಳೆಯಿತು. ಶ್ಯಾಂಪನ್ನು ಹಾಕುವುದರಿಂದ ಹಾಸಿನಿಯ ಕೂದಲೆಲ್ಲ ಉದುರಿ ಹೋಯಿತು. ಅವಳಿಗೆ ಬೋಳು ತಲೆಯಾಯಿತು. ಅವಳ ತಲೆಯನ್ನು ನೋಡಿ ಅವಳು ಅಳುತ್ತಾ, ಅಯ್ಯೋ ದೇವ್ರೇ, ನಾನು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆನೇ ಆಯಿತು. ಇದೇ ಮುಖದಿಂದ ನಾನು ಹೇಗೆ ಮನೆಯಿಂದ ಹೊರಗೋಗೋದು? ನನ್ನ ಗಂಡನಿಗೆ ಹೇಗೆ ನನ್ನ ಮುಖ ತೋರ್ಸೋದು? ಹೊರಗಿನವರ ಮುಂದೆ ಹೇಗೆ ತಲೆ ಎತ್ತಿ ನಡೆಯೋದು? ಇದೇ ರೂಪದಲ್ಲಿ ಹೇಗೆ ಹೊರಗೆ ಸುತ್ತಾಡೋದು ಅಂತ ಹಾಸಿನಿ ಯಾರಿಗೂ ಗೊತ್ತಾಗದ ಹಾಗೆ ತಲೆಗೆ ಮುಸುಕನ್ನು ಹಾಕಿಕೊಂಡು ಪಟ್ಟಣಕ್ಕೆ ಹೋಗಿ ಒಂದು ವಿಗ್ಗನ್ನು ತೆಗೆದುಕೊಂಡು ಬಂದು ತಲೆಗೆ ಧರಿಸಿ ಆನಂತರ ಯಾರಿಗೂ ಗೊತ್ತಾಗದ ಹಾಗೆ ಮನೆಗೆ ಬಂದ್ಲು. ಹೀಗಿರುವಾಗ ಒಂದು ದಿನ ಹಾಸಿನಿಯ ಅತ್ತೆ ಅವಳ ರೂಮಿಗೆ ಬರುವಾಗ ವಿಗ್ಗನ್ನು ನೋಡಿ ಅವರು ಆಶ್ಚರ್ಯಪಟ್ರು. ಅದನ್ನು ತೆಗೆದುಕೊಂಡು ಅತ್ತೆಯವರು, ಅರೆ, ಈ ಜುಟ್ಟು ಯಾರ್ದು? ನನಗೆ ತುಂಬಾ ದಿನದಿಂದ ನನ್ನ ಸೊಸೆ ಮೇಲೆ ಸಂದೇಹ ಇದೆ. ಆ ಸಂದೇಹ ಇವತ್ತು ಸರಿಪಡಿಸ್ಕೊಳ್ತೀನಿ. ಹೀಗೆ ಆ ಕೂದಲನ್ನು ತೆಗೆದುಕೊಂಡು ರೂಮಿಗೆ ಹೋದ್ರು. ಆ ನಂತರ ಸ್ನಾನವನ್ನು ಮಾಡಿಕೊಂಡು ಹಾಸಿನಿ ರೂಮಿಗೆ ಬಂದು ನೋಡಿದ್ಲು. ಅವಳ ತಲೆ ಕೂದಲು ಬೆಡ್ ಮೇಲೆ ಇಟ್ಟಿದ್ದು ಕಾಣದೆಯಾಗಿತ್ತು. ಅಯ್ಯೋ ದೇವ್ರೇ, ಇಲ್ಲಿಟ್ಟ ವಿಗ್ಗನ್ನು ಯಾರ್ ತಗೊಂಡೋಗಿದ್ದು? ಎಲ್ಲಾದ್ರೂ ನಾಯಿಗೆ ಬಂದು ಎತ್ಕೊಂಡೋಗಿಲ್ಲ ಅಲ್ವಾ? ಅವಳ ಅತ್ತೆ ರೂಮಿನ ಬಾಗಿಲನ್ನು ತಟ್ಟಿದಾಗ ಅಯ್ಯೋ ಅತ್ತೆ ಎಲ್ಲಿ ಒಳಗೆ ಬರ್ತಾರೆ ಅಂತ ಬಾಗಿಲನ್ನು ಹಾಕಿಕೊಂಡ್ಲು. ಅಮ್ಮ ಹಾಸಿನಿ, ಹಾಸಿನಿ, ಎಷ್ಟೊತ್ತಮ್ಮ ರೂಮೊಳಗೆ ಇರ್ತೀಯಾ? ಬೇಗ ಬಾಮ್ಮ, ದೇವಸ್ಥಾನಕ್ಕೆ ಹೋಗ್ಬೇಕು. ಸ್ವಲ್ಪ ಹೊತ್ತು ಹೀಗೇನೆ ಇದ್ರೆ ದೇವಸ್ಥಾನ ಕೂಡ ಮುಚ್ಚಿಬಿಡ್ತಾರೆ, ಬೇಗ ಬಾಮ್ಮ. ಹಾಗೆ ಕರೆದಾಗ ರೂಮೊಳಗೆ ಇದ್ದ ಹಾಸಿನಿ, ಅತ್ತೆ ನನಗೆ ಆರೋಗ್ಯ ಸರಿ ಇಲ್ಲ, ನೀವು ಹೋಗಿ ಬರ್ತೀರತ್ತೆ? ಖಂಡಿತವಾಗಿ ಈ ವಿಗ್ಗು ನನ್ ಸೊಸೆದೆ ಹಾಗೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡಿಕೊಂಡು, ಅಮ್ಮ ಹಾಸಿನಿ, ಒಮ್ಮೆ ಬಾಗಿಲು ತೆಗಿಯಮ್ಮ.
ತಕ್ಷಣ ವೆಣ್ಣಿಲ ಮನೆಯ ಹಿಂಬದಿಯಿಂದ ಒಂದು ವಿಗ್ಗನ್ನು ಒಳಗೆ ತಂದ್ಲು. ಹಾಸಿನಿ, ನಿನ್ನ ರೂಮಿನಿಂದ ಅತ್ತೆ ವಿಗ್ಗನ್ನು ತೆಗೆದುಕೊಂಡು ಹೋಗುವುದನ್ನು ನಾನು ಗಮನಿಸಿದೆ. ಆವಾಗ ನನಗೆ ಸಂದೇಹ ಬಂತು. ಅದಕ್ಕೇನೆ ಅದೇ ರೀತಿ ವಿಗ್ಗನ್ನು ಶಾಪಿಗೆ ಹೋಗಿ ತಂದಿದ್ದೀನಿ. ಇವಾಗ ಇದನ್ನ ಹಾಕೊಂಡು ಹೊರಗಡೆ ಬಾ, ಆಮೇಲೆ ಏನ್ ನಡೀತು ಅಂತ ಮಾತಾಡೋಣ. ಮೊದ್ಲು ಇದನ್ನ ಹಾಕೋ, ಅತ್ತೆಗೆ ನಿನ್ ಮೇಲೆ ಸಂದೇಹ ಬಂದಿದೆ. ಹಾಸಿನಿ ಸರಿ ಅಂತ ಹೇಳಿ ಅದನ್ನು ಹಾಕಿಕೊಂಡ್ಲು. ಹೀಗೆ ವೆಣ್ಣಿಲ ಅಲ್ಲಿಂದ ಹೊರಟು ಹೋದ್ಲು. ಆ ನಂತರ ಬಾಗಿಲನ್ನು ತೆಗೆದಾಗ ಹಾಸಿನಿಯ ಅತ್ತೆ ರೂಮೊಳಗೆ ಬಂದು ನೋಡಿ ಆಶ್ಚರ್ಯಪಟ್ರು. ಅದು ಒಂದ್ ಬಾಗಿಲು ತೆಗೆಯಕ್ಕೆ ಇಷ್ಟೊತ್ತಾ? ಅತ್ತೆ, ನನಗೆ ಆರೋಗ್ಯ ಸರಿ ಇಲ್ಲತ್ತೆ, ಅದಕ್ಕೆ ದೇವಸ್ಥಾನಕ್ಕೆ ಬರೋದಿಲ್ಲ. ನಿಮ್ಗೆ ಹೇಳಿದ್ರೆ ನನ್ ಮಾತೇ ಕೇಳ್ತಾ ಇಲ್ಲ. ನಾನು ತಾಯಿಯ ಅಲಂಕಾರಕ್ಕೋಸ್ಕರ ವಿಗ್ನ ತಗೊಂಬಂದೆ, ಇವಾಗ ನೋಡಿದ್ರೆ ಆ ವಿಗ್ ಕೂಡ ಕಾಣ್ತಾ ಇಲ್ಲ. ಆ ಮಾತನ್ನು ಕೇಳಿದ ಅತ್ತೆಯವರು ಅವರ ಮನಸ್ಸಲ್ಲಿ, ಏನು ಅದು ತಾಯಿಯ ಅಲಂಕಾರಕ್ಕೋಸ್ಕರ ತಂದಿದ್ದ, ಅದು ಗೊತ್ತಿಲ್ಲದೆ ನಾನು ಸುಮ್ಮನೆ ಸೊಸೆ ಮೇಲೆ ಸಂದೇಹ ಪಟ್ಬಿಟ್ಟೆ. ಅಯ್ಯೋ ಸರಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡ್ಬೇಕು. ಅತ್ತೆಯವರು ಕೂಡ ಅಲ್ಲಿಂದ ಹೊರಟು ಹೋದ್ರು. ಆ ನಂತರ ಎಲ್ಲರೂ ಜೊತೆ ಸೇರಿ ದೇವಸ್ಥಾನಕ್ಕೆ ಹೋಗಿ ಬಂದ್ರು. ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ವೆಣ್ಣಿಲ ಹಾಸಿನಿ ಬಳಿ ಏನಾಯ್ತು ಅಂತ ಕೇಳಿದ್ಲು. ಏನೇನೋ ಶ್ಯಾಂಪ್ ಹಾಕಿದ ಕಾರಣದಿಂದ ನನ್ನ ಕೂದಲೆಲ್ಲ ಉದ್ರೋಯ್ತು. ಹೊರಗಡೆ ಬಂದ್ರೆ ಮರ್ಯಾದೆ ಇರೋದಿಲ್ಲ ಅಂತ ನಾನೇ ಒಂದು ವಿಗ್ ತಗೊಂಬಂದು ಹಾಕೊಂಡೆ. ಹೀಗೆ ಅಳುತ್ತಾನೆ ಹೇಳಿದ್ಲು. ಹೌದು, ಯಾಕೆ ನೀನು ಈ ರೀತಿಯೆಲ್ಲ ಮಾಡ್ದೆ? ಸಹಜವಾಗಿ ನಾನೇ ನಿನಗೆ ಸ್ವತಃ ಶ್ಯಾಂಪನ್ನು ಮಾಡಿಕೊಡ್ತಾ ಇದ್ದೆ ಅಲ್ವಾ? ನೀನು ಯಾಕೆ ಏನೇನೋ ಹಾಕಿ ಕೂದಲ್ನೆಲ್ಲ ಉದುರ್ಸ್ಕೊಂಡಿದ್ದೀಯಾ? ಆ ಮಾತು ಕೇಳಿ ಅವಳು ಕೂಡ ಅಳುತ್ತಾ, ಅಕ್ಕ, ನಿನಗೆ ಯೋಚನೆ ಇದೆಯಾ? ಚಿಕ್ಕ ವಯಸ್ಸಿನಿಂದ ಎಲ್ಲರೂ ನಿನ್ನ ಕೂದಲನ್ನು ನೋಡಿದಾಗ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ಹೇಳ್ತಾ ಇದ್ರು. ಆವಾಗೆಲ್ಲ ನನಗೆ ತುಂಬಾನೇ ಕೋಪ ಬರ್ತಿತ್ತು. ಅದ್ರಿಂದನೇ ಚಿಕ್ಕ ವಯಸ್ಸಲ್ಲೇ ನಾನ್ ನಿನ್ನ ಹೊಡಿತಾ ಇದ್ದೀನಿ ಅಂತ ತಾನೇ ಅಪ್ಪ ಅಮ್ಮ ನಿನ್ನ ಬೇರೆಯವರಿಗೆ ದತ್ತು ಕೊಟ್ರು. ಆದ್ರೆ ಅಕಸ್ಮಿತವಾಗಿ ನಾವಿಬ್ರು ಒಂದೇ ಮನೆಯ ಸೊಸೆಯಾದೋ. ಅದಕ್ಕೇನೆ ಅದನ್ನ ನೋಡಲು ಸಹಿಸಕ್ಕಾಗದೆ ನಾನು ಏನೇನೋ ಶ್ಯಾಂಪ್ನ ಹಾಕೊಂಡು ನನ್ನ ಕೂದಲನ್ನ ಕಳ್ಕೊಂಡೆ. ಅದರಿಂದ ಕೊನೆಗೆ ನನ್ನ ತಲೆನೇ ಇವಾಗ ಬೋಳಾಗಿದೆ. ಹೀಗೆ ಅಳುತ್ತಾನೆ ಹೇಳಿ ಮುಗಿಸಿದ್ಲು. ಸರಿ, ಆಗೋದೇನೋ ಆಗೋಯ್ತು, ಇವಾಗ ಅದನ್ನೆಲ್ಲ ಬಿಡು. ನೋಡು, ನೀನೇನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ನಾನು ಹೇಳಿದ ಹಾಗೇನೆ ಮಾಡು, ಸ್ವಲ್ಪ ದಿನದಲ್ಲೇ ಹೋದ ಕೂದಲು ತಿರುಗಿ ಬರುತ್ತೆ. ಹಾಗೆ ಹೇಳಿದ್ರಿಂದ ಹಾಸಿನಿ ಕೂಡ ಹಾಗೇನೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಅವಳು ಕಳೆದುಕೊಂಡ ಕೂದಲು ಮತ್ತೆ ಅವಳಿಗೆ ಬರಲು ಆರಂಭಿಸಿತು. ಹೀಗೆ ಸ್ವಲ್ಪ ದಿನದಲ್ಲೇ ಅವಳ ಕೂದಲು ಸ್ವತಃ ತಾನಾಗಿಯೇ ಬಂತು. ಅದನ್ನು ನೋಡಿ ಅವಳು ಸಂತೋಷ ಪಡುತ್ತಾ, ನನ್ನ ಅಕ್ಕನಿಂದ ಇವಾಗ ನನಗೆ ಸ್ವತಃ ಕೂದಲು ಬಂದಿದೆ. ನನ್ನ ಅಕ್ಕ ಮಾತ್ರ ಇಲ್ಲದಿದ್ರೆ ಜೀವನ ಪೂರ್ತಿ ಆ ವಿಗ್ಗಿನ ಜೊತೆನೆ ನಾನು ಜೀವನ ಮಾಡ್ಬೇಕಾಗಿತ್ತು. ತನ್ನ ಅಕ್ಕನಿಗೆ ಮನಸ್ಸೊಳಗೇನೆ ಕೃತಜ್ಞತೆಯನ್ನು ಹೇಳ್ತಾ ಇದ್ಲು. ಹೀಗೆ ದಿನ ಕಳೆದಂತೆ ಅವಳ ಕೂದಲು ಉದ್ದವಾಗಿ ಬೆಳೆಯಲು ಆರಂಭಿಸಿತು. ಹೀಗೆ 3 ತಿಂಗಳ ನಂತರ ಹಾಸಿನಿಯ ಕೂದಲು ಇನ್ನಷ್ಟು ಬೆಳೆಯಿತು. ಅದನ್ನು ನೋಡಿ ಸಂತೋಷ ಪಡುತ್ತಾ ಹಾಸಿನಿ ಅವಳ ಅಕ್ಕನಾದ ವೆಣ್ಣಿಲನ್ ಜೊತೆ, ಅಕ್ಕ, ನಿನ್ನ ಹಾಗೆ ನನಗೂ ಕೂಡ ಉದ್ದವಾಗಿ ಕೂದಲು ಬಂದಿದೆ. ಇವಾಗ ನಿನ್ನ ಹಾಗೆ ನಾನು ಕೂಡ ಸಂತೋಷವಾಗಿದ್ದೀನಿ. ಇವಾಗ ನಾನು ಕೂಡ ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಅಕ್ಕನಿಂದನೇ ನನಗೂ ಕೂಡ ಸಹಜವಾಗಿ ಶ್ಯಾಂಪನ್ನು ಉಪಯೋಗ ಮಾಡಿದ್ರಿಂದ ಉದ್ದವಾದ ಕೂದಲು ನನ್ನ ಅಕ್ಕನಿಂದನೇ ಬಂದಿದೆ ಅಂತ. ಮುಂದೆ ನೀನು ಸಂತೋಷದಿಂದ ಗರ್ವದಿಂದ ಹೊರಗಡೆ ಸುತ್ತಾಡ್ಬೋದು. ಹಾಗೆ ವೆಣ್ಣಿಲ ಹೇಳಿದಾಗ ಇನ್ನಷ್ಟು ಸಂತೋಷಪಟ್ಲು. ಅಕ್ಕ, ನಾವಿಬ್ರು ಸೇರ್ಕೊಂಡು ಹೋಗಿ ಬರೋಣ ಬಾಕ್ಕ. ಅವರ ಉದ್ದವಾದ ಕೂದಲನ್ನು ಎಲ್ಲರಿಗೂ ನೋಡುತ್ತಾ ಸಂಭ್ರಮಪಟ್ರು. ವೀರಯ್ಯ ವ್ಯವಸಾಯವನ್ನು ಮಾಡಿಕೊಂಡು ತನ್ನ ಇಬ್ಬರು ಮಕ್ಕಳಾದ ವೆಣ್ಣಿಲ, ಹಾಸಿನಿನ ಓದಿಸ್ತಾ ಇದ್ದ. ತಾಯಿ ಇಲ್ಲದ ಮಕ್ಕಳು ಅಂತ ವೀರಯ್ಯ ಇಬ್ಬರು ಮಕ್ಕಳನ್ನು ತುಂಬಾ ಮುದ್ದಾಗಿ ಸಾಕಿದ್ರು. ಎಂದಿನಂತೆ ಕಾಲೇಜಿಗೆ ಹೋಗಿದ ಮಕ್ಕಳಿಗೋಸ್ಕರ ಕಾಯ್ತಾ ಇದ್ರು ವೀರಯ್ಯ. ಅಷ್ಟರಲ್ಲಿ, ಚೀಚಿ, ಏನಪ್ಪ ಈ ತಂಗಿ, ಇವಳ ವರ್ತನೆ ನನಗೆ ಇಷ್ಟನೇ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರೂ ಬಡವರ ಜೊತೆನೇ ಇರ್ತಾಳೆ. ಹೀಗೆ ಇವಳು ಅವ್ರ ಜೊತೆ ಮಾತಾಡೋದು ನನಗೆ ಇಷ್ಟ ಆಗ್ತಿಲ್ಲ. ನಾನು ಇವಳಿಗೆ ಎಷ್ಟೋ ಸಲ ಹೇಳಿದ್ದೀನಿ, ನನ್ನ ಮಾತು ಇವಳು ಕೇಳ್ತಾಳಾ? ಹಾಗೆ ಅಲ್ಲಪ್ಪ, ನಾವು ಕಾಲೇಜ್ಗೆ ಹೋಗ್ತಾ ಇದ್ದೀವಿ. ಕಾಲೇಜಲ್ಲಿ ಬಡವರು ಶ್ರೀಮಂತರು ಅಂತ ಯಾರು ಕೂಡ ಯಾರನ್ನು ತಾರತಮ್ಯ ನೋಡೋದಿಲ್ಲ. ಅಂತಹ ಸ್ಥಳದಲ್ಲಿ ಅವ್ರ ಜೊತೆ ಸೇರ್ಕೊಂಡು ನಾನಿದ್ರೆ ಏನಪ್ಪ ತಪ್ಪು? ನನಗೆ ಮೇಲು ಕೀಳು ಅಂತ ನೋಡಕ್ಕೆಲ್ಲ ಆಗಲ್ಲ. ಏಯ್ ಸಾಕು ನಿಲ್ಸೆ, ನಾನ್ ನಿನ್ಗೆ ಎಷ್ಟು ಸಲ ಬುದ್ಧಿ ಹೇಳಿದ್ದೀನಿ, ನನ್ ಮಾತು ಕೇಳಿದ್ರೆ ತಾನೇ. ಅಯ್ಯೋ ಸಾಕಮ್ಮ, ನಿಲ್ಸಿ ನಿಮ್ ಜಗಳನ. ಇವಾಗ ಅದ್ರ ಬಗ್ಗೆ ಎಲ್ಲ ಮಾತಾಡ್ಬೇಡಿ. ನಾನ್ ನಿಮಗೋಸ್ಕರ ಹೊಸ ಬಟ್ಟೆನ ತಂದಿದ್ದೀನಿ, ನೋಡಿ ಈ ಬಟ್ಟೆ ಹೇಗಿದೆ ಅಂತ. ಅಯ್ಯ ಅಪ್ಪ, ಬಟ್ಟೆ ತುಂಬಾ ಚೆನ್ನಾಗಿದೆ. ಏನೇ ಚೆನ್ನಾಗಿರೋದು ಅಪ್ಪ, ನೀವು ಇನ್ನೂ ಸ್ವಲ್ಪ ಚೆನ್ನಾಗಿರೋ ಬಟ್ಟೆನ ತಗೊಂಬಂದಿರ್ಬೋದಲ್ವಾ? ಈ ಬಟ್ಟೆ ನೋಡ್ಲಿಕ್ಕೆ ಅಷ್ಟೇನು ಕಾಸ್ಟ್ಲಿ ಆಗಿರುವ ಹಾಗೆ ಕಾಣಿಸ್ತಾ ಇಲ್ಲ. ನಮ್ ಕಾಲೇಜಲ್ಲಿ ಎಷ್ಟು ಜನ ಕಾಸ್ಟ್ಲಿ ಆಗಿರೋ ಬಟ್ಟೆನ ಹಾಕೊಂಡ್ ಬರ್ತಾರೆ ಗೊತ್ತಾ? ನಾನು ಅವ್ರಕ್ಕಿಂತ ತುಂಬಾ ಕಾಸ್ಟ್ಲಿ ಆಗಿ ಹಾಕೊಂಡೋಗ್ಬೇಕು. ಏನಕ್ಕ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಹೇಳ್ತಾ ಇದ್ದೀಯಾ? ಅಪ್ಪ ನಮಗೋಸ್ಕರ ಎಷ್ಟು ಇಷ್ಟಪಟ್ಟು ತಂದಿದ್ದಾರೆ, ಅದ್ರ ಬಗ್ಗೆ ನೀನು ಆಲೋಚನೆ ಮಾಡ್ತೀಯಾ? ಏ ಸಾಕು ನಿಲ್ಸೆ ನಿನ್ ಮಾತು. ಹಾಗೆಂತ ಹೇಳಿ ವೆಣ್ಣಿಲ ಅವಳ ರೂಮಿಗೆ ಹೋದ್ಲು. ಮರುದಿನ ಕಾಲೇಜಲ್ಲಿ ಜೋರಾಗಿ ಮಳೆ ಬರ್ತಾ ಇದ್ದಾಗ ಹಾಸಿನಿ ಕಾಲೇಜಲ್ಲಿ ಒಂದು ಹುಡುಗನ್ ಜೊತೆ ನಿಂತು ಮಾತಾಡ್ತಾ ಇದ್ಲು. ಏನೋ ಇವತ್ತು ತುಂಬಾ ಖುಷಿಯಾಗಿದ್ದೀಯಾ, ಹೊಸ ಬಟ್ಟೆ ಕೂಡ ಹಾಕೊಂಡಿದ್ದೀಯಾ, ಏನೋ ವಿಷಯ? ಹಾಸಿನಿ, ನನ್ ತಂದೆ ನನಗೋಸ್ಕರ ಹೊಸ ಬಟ್ಟೆ ತಂದಿದ್ರು. ಈ ಬಟ್ಟೆ ನೋಡ್ಲಿಕ್ಕೆ ಚೆನ್ನಾಗಿದೀಯಾ? ಆ, ತುಂಬಾ ಚೆನ್ನಾಗಿದೆ. ಆ ಬಟ್ಟೆ ನಿನ್ ಮುಖ ರೀತಿನೇ ಇದೆ. ಏನೋ ಈ ನಡುವೆ ನನ್ ತಂಗಿ ಜೊತೆ ತುಂಬಾ ಮಾತಾಡ್ತಾ ಇದ್ದೀಯಾ, ಏನ್ ವಿಚಾರ? ಅಕ್ಕ. ಏನೇ ಅಕ್ಕ, ಬಾಯಿ ಮುಚ್ಕೊಂಡು ಸುಮ್ನಿರೆ. ಏನೇ ಅಕ್ಕ, ನಮ್ ಸ್ಟೇಟಸಿಗೆ ತಕ್ಕ ಹಾಗೆ ಫ್ರೆಂಡ್ಶಿಪ್ನ ಇಟ್ಕೋಬೇಕು. ಇವನ್ನ ನೋಡಿದ್ರೆ ಭಿಕ್ಷೆ ಬೇಡುವನ ಹಾಗೆ ಇದ್ದಾನೆ. ಇವನ್ ಜೊತೆ ಎಲ್ಲ ಏನೇ ನಿನ್ಗೆ ಮಾತು? ನೋಡ್ಲಿಕ್ಕೆ ಚೆನ್ನಾಗಿರುವ ಬಟ್ಟೆ ಹಾಕೊಂಡ್ರೆ ಅವನು ಒಳ್ಳೆ ಶ್ರೀಮಂತ ಅನ್ಕೊಂಡಿದ್ದೀಯಾ? ಅವರೆಲ್ಲ ತುಂಬಾ ಬಡವರು.
ವೆಣ್ಣಿಲಾ, ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ. ನೀನ್ ಮಾತ್ರ ಏನು ದೊಡ್ಡ ಶ್ರೀಮಂತ ಮನೆಯ ಹುಡುಗಿಯಾ? ಅಲ್ಲ ಅಲ್ವಾ? ನಿನ್ನ ಫ್ಯಾಮಿಲಿ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ ತಾನೇ. ಏನೋ ದೊಡ್ಡ ಶ್ರೀಮಂತೆಯ ಮಗಳ ಹಾಗೆ ಮಾತಾಡ್ತೀಯಾ? ಏನು ನನ್ ಜೊತೆನೇ ಹೀಗೆ ಮಾತಾಡ್ತೀಯಾ? ನಿನಗೆ ಹೀಗೆಲ್ಲನೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿರು. ಹೀಗೆ ವೆಣ್ಣಿಲನಿಗೆ ಕೋಪ ಬಂದು ಎಲ್ಲರ ಮುಂದೆನೆ ಅವನ ಕೆನ್ನೆಗೆ ಓಡಿದ್ಲು. ಆದ್ರೂ ಕೂಡ ಎಲ್ಲರ ಮುಂದೆ ಮರ್ಯಾದೆ ಹೋಗ್ತಾ ಇದ್ರು ಅವನು ಅಲ್ಲಿಂದ ಏನೂ ಮಾತನಾಡದೆ ವಿನಯ್ ತಲೆಯನ್ನು ತಗ್ಗಿಸಿಕೊಂಡು ನಾಚಿಕೆಯಿಂದ ಕಾಲೇಜಿಂದ ಹೊರಗಡೆ ಹೋದ. ಆ ದಿನದಿಂದ 2-3 ದಿನ ಕಾಲೇಜ್ ಕಡೆ ಹೋಗಲೇ ಇಲ್ಲ. ಆಗ ವಿನಯ್ ಹತ್ರ ರಂಗ ಬಂದ. ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ಒಂದು ಹುಡುಗಿ ನಿನ್ನ ಒಡೆದ್ಲು ಅಂತ ನೀನು ಕಾಲೇಜಿಗೆ ಬರೋದ್ನನ್ನೇ ನಿಲ್ಲಿಸ್ಬಿಡ್ತೀಯಾ? ನಿನ್ ಜೀವನದ ಬಗ್ಗೆ ನೀನು ಆಲೋಚನೆ ಮಾಡೋದಿಲ್ವಾ? ನೀನು ಓದದಿದ್ರೆ ನಿನ್ ಜೀವನ ಹೇಗೋ ಚೆನ್ನಾಗಿರುತ್ತೆ. ಲೇ, ಆ ಬೆಣ್ಣಿಲ ತುಂಬಾ ದುರಂಕಾರದ ಹುಡುಗಿ ಕಣೋ. ಅವಳ ತಂಗಿ ಜೊತೆ ಮಾತಾಡಬಾರ್ದು ಅಂತ ಹೇಳಿದ್ರೆ ನಾನು ಮಾತಾಡೋದಿಲ್ಲ. ಆದ್ರೆ ಅವಳು ಹಣ ಇದೆ ಅಂತ ತುಂಬಾ ದಿಮಾಕಿನಿಂದ ಆಡ್ತಾ ಇದ್ದಾಳೆ. ಅವಳ ಅಹಂಕಾರವನ್ನು ಕಡಿಮೆ ಮಾಡಬೇಕು ಅಂತ ಹುಡುಗಿನ ನನ್ನ ಜೀವನದಲ್ಲಿ ನಾನು ಎಲ್ಲೂ ಕೂಡ ನೋಡ್ಲೇ ಇಲ್ಲ. ಅಂಥವರಿಗೆ ಆ ದೇವರ ಬುದ್ಧಿ ಹೇಳ್ಕೊಡ್ತಾನೆ. ಅವಳಿಗೆ ನಾನು ಹೇಗೆ ಬುದ್ಧಿ ಕಲಿಸ್ತೀನಿ ನೋಡು. ಏನೋ ಹೇಳ್ತಾ ಇದ್ದೀಯಾ, ನೀನವಳಿಗೆ ಹೇಗೆ ಬುದ್ಧಿ ಕಲಿಸ್ತೀಯಾ? ಶ್ಶ್, ಇವಾಗ ಏನು ಮಾತಾಡ್ಬೇಡ, ಎಲ್ಲ ನೋಡ್ತಾ ಇರೋ. ಹೀಗೆ ರಂಗ ಅವನ ಗೆಳೆಯನಾದ ವಿನಯ್ ಜೊತೆ ಹೇಳಿದ. ಆನಂತರ ಮರುದಿನ ಮಳೆ ಜೋರಾಗಿ ಬರ್ತಾ ಇರುವಾಗ ಚೆನ್ನಾಗಿರುವ ಬಟ್ಟೆಯನ್ನು ಹಾಕಿಕೊಂಡು ವಿನಯ್ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದ. ಅದೇ ಬಸ್ ಸ್ಟ್ಯಾಂಡಲ್ಲಿ ವೆಣ್ಣಿಲಾ ಹಾಸಿನಿ ನಿಂತಿದ್ರು. ವಿನಯ್ ವೆಣ್ಣಿಲಾನ ನೋಡ್ತಾ ಇದ್ದ. ಇದನ್ನು ಗಮನಿಸಿದ್ಲು ಹಾಸಿನಿ. ಅಕ್ಕ, ಆ ಹುಡುಗ ನಿನ್ನನ್ನೇ ನೋಡ್ತಿದ್ದಾನೆ. ನನ್ನ ರೀತಿ ಸುಂದರಿಯಾಗಿರುವ ಹುಡುಗಿನ ಎಷ್ಟೋ ಜನ ನೋಡ್ತಾರೆ. ಆ ಲಿಸ್ಟಲ್ಲಿ ಅವನು ಕೂಡ ಒಬ್ಬ. ಹೀಗೆ ಅಕ್ಕ ತಂಗಿಯರು ಮಾತಾಡ್ತಿದ್ದಾಗ ರಂಗ ಕೈಯಲ್ಲಿ ಒಂದು ರೋಸನ್ನು ತೆಗೆದುಕೊಂಡು, ಇಲ್ಲಿ ನೋಡಿ, ಈ ರೋಸ್ ಇಲ್ಲೇ ಬಿದ್ದಿತ್ತು. ಈ ರೋಸ್ ನಿಮ್ದಾ? ಇಲ್ಲ ಇಲ್ಲ, ಇವತ್ ನಾನು ರೋಸ್ ಇಟ್ಕೊಂಡೇ ಬರ್ಲಿಲ್ಲ. ಈ ರೋಸು ನಂದಲ್ಲ. ಈ ರೋಸು ನಿಮ್ದಲ್ಲದಿರಬಹುದು, ಆದರೆ ಈ ರೋಸು ನನ್ನತ್ರ ಬಂದು ನಿಮ್ಮತ್ರ ಕೊಡ್ಲಿಕ್ಕೆ ಹೇಳ್ತಾ ಇದೆ. ಇದಕ್ಕೆ ನಿಮ್ ತಲೆಯಲ್ಲಿ ಇರ್ಬೇಕಂತೆ. ನೀವು ಈ ರೋಸ್ನ ತಗೊಂಡ್ರೆ ಒಳ್ಳೇದು. ಹಲೋ, ಯಾರ್ ನೀನು? ನಿನಗೇನಾದ್ರೂ ಹುಚ್ಚ? ನಾನು ಯಾರು ಅಂತ ಗೊತ್ತಾ? ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ಈ ಹೂವಿಗೆ ನೀವಂದ್ರೆ ತುಂಬ ಇಷ್ಟ. ಈ ಹೂವಂದ್ರೆ ನನಗಿಷ್ಟ. ಅದರಿಂದ ಈ ಹೂವನ್ನ ನೀವು ತಗೋಬೇಕು. ಅಕ್ಕ ನೋಡ್ದಾ, ಇವನು ನಿನಗೋಸ್ಕರನೇ ಬಂದಿರುವ ಹಾಗಿದೆ. ಅವನು ಎರಡು ಬಾರ್ಸಕ್ಕ. ಏಯ್ ಇರೇ ಇರು. ಸರಿ, ಆ ಹೂ ಕೊಟ್ಟು ನೀವಿನ್ನೂ ಹೋಗ್ಬೋದು. ಓ thank you, ತುಂಬ ಸಂತೋಷ. ಹಾಗೆ ಹೇಳಿ ರಂಗ ಅಲ್ಲಿಂದ ಹೊರಟು ಹೋದ. ಮರುದಿನ ಕೂಡ ಬಸ್ ಸ್ಟ್ಯಾಂಡಿಗೆ ಬಂದ ರಂಗ.
ಆ ದಿನ ಹಾಸಿನಿ ಸ್ವಲ್ಪ ತಡವಾಗಿ ಬಂದ್ಲು. ಆಗ ಕೂಡ ರಂಗ ವೆಣ್ಣಿಲನ್ ಜೊತೆ ಮಾತಾಡ್ಲಿಕ್ಕೆ ಹೋದ. ಬಸ್ ಸ್ಟ್ಯಾಂಡ್ ಇವತ್ತು ಕತ್ತಲಿಲ್ಲ, ಯಾಕೆ ಗೊತ್ತಾ? ನೀವಿರುವಾಗ ಬಸ್ ಸ್ಟ್ಯಾಂಡ್ ಅಷ್ಟೊಂದು ಪ್ರಕಾಶವಾಗಿರುತ್ತೆ. ನಿಮ್ಮ ಸೌಂದರ್ಯವನ್ನು ನೋಡಿ ಖುಷಿ ಪಡದಿರುವ ಗಂಡಸರೇ ಇರೋದಿಲ್ಲ. ಹಲೋ, ಯಾರ್ರೀ ನೀವು? ನಾನೇನೋ ಮಾತಾಡಬಾರ್ದು ಅಂತ ಸುಮ್ಮನಿದ್ರೆ ನಿಮ್ಮಿಷ್ಟಕ್ಕೆ ನೀವು ಮಾತಾಡ್ತಾನೇ ಇದ್ದೀರಾ? ನನಗೆ ಒಂದು ಸಣ್ಣ ಸ್ಮೈಲ್ ಬೇಕಾಗಿತ್ತು. ನೀವಿಂಗೆ ಸಣ್ಣ ಸ್ಮೈಲ್ ಕೊಟ್ರೆ ಸಾಕು, ನಾನು ನೋಡ್ಕೊಂಡು ಹೊರಟೋಗ್ತೀನಿ. ಹಾಗೆ ಹೇಳಿದ ತಕ್ಷಣ ವೆಣ್ಣಿಲ ನಗ್ತಾ ಇದ್ಲು. ಅದನ್ನು ನೋಡಿ ಅವನು ಅಲ್ಲಿಂದ ಬೆರಗಾಗಿ ಹೋದ. ಇದನ್ನೆಲ್ಲ ದೂರದಿಂದ ಹಾಸಿನಿ ನೋಡ್ತಾ ಇದ್ಲು. ಏನಕ್ಕ, ಅವನ್ನ ನೋಡಿ ನೀನ್ ಬಿದ್ಬಿಟ್ಟ? ನೋಡೆ, ಅವನ್ ಬಟ್ಟೆ ಎಷ್ಟೊಂದು ಕಾಸ್ಟ್ಲಿ ಆಗಿದೆ ಅಂತ. ಅವನು ಎಷ್ಟು ದೊಡ್ಡ ಶ್ರೀಮಂತನಾಗಿರ್ಬೋದು. ಶ್ರೀಮಂತರೇ ಈ ರೀತಿ ಕಾಸ್ಟ್ಲಿ ಆಗಿರುವ ಬಟ್ಟೆ ಹಾಕೋದು. ಅಂದ್ರೆ ನೀನು ಶ್ರೀಮಂತಿಕೆಯನ್ನು ನೋಡಿ ಹೋಗೋದಾ? ಇಲ್ ನೋಡೆ, ನಾವು ಬದುಕ್ಬೇಕು ಅಂದ್ರೆ ಹಣ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್. ಹಣ ಇಲ್ದಿದ್ರೆ ಈ ಪ್ರಪಂಚದಲ್ಲಿ ಶ್ರೀಮಂತಿಕೆಯಿಂದ ಜೀವನ ಮಾಡಕ್ಕೆ ಸಾಧ್ಯನೇ ಇಲ್ಲ. ನಾವು ಹುಟ್ಟೋದಾದ್ರೆ ಬಡವರಾಗಿ ಹುಟ್ಟಿರ್ಬೋದು, ಆದ್ರೆ ನಾನು ಸಾಯಕ್ಕೆ ಮುಂಚೆ ದೊಡ್ಡ ಶ್ರೀಮಂತಿಕೆಯಿಂದನೇ ಸಾಯೋದು, ಅದಂತೂ ಖಂಡಿತ. ಹೀಗೆ ಹಾಸಿನಿ ವೆಣ್ಣಿಲ ಇಬ್ಬರು ಮಾತಾಡ್ತಾ ಇದ್ರು. ಹೀಗೇನೆ ಕೆಲವು ದಿನಗಳು ಕಳೆಯಿತು. ಒಂದು ದಿನ ವಿನಯ್ ತುಂಬಾನೇ ಕೋಪದಿಂದ ಬಂದ. ಇಲ್ಲಿ ನೋಡು ವೆಣ್ಣಿಲ, ನಾವು ಆದಷ್ಟು ಬೇಗ ಮದ್ವೆಯಾಗ್ಬೇಕು, ಇಲ್ಲದಿದ್ರೆ ನನ್ ಮನೆಯಲ್ಲಿ ಪ್ರಾಬ್ಲಮ್ ಆಗುತ್ತೆ. ಮದುವೆ ಆಗ್ಬೇಕು ಅಂದ್ರೆ ಮನೇಲೆಲ್ಲ ಹೇಳ್ಬೇಕಲ್ವಾ? ನೀನು ದೊಡ್ಡ ಶ್ರೀಮಂತೆಯ ಹುಡುಗ, ಹಾಗಿರುವಾಗ ದೊಡ್ಡ ಮಂಟಪನ ನೋಡ್ಬೇಕು, ಒಳ್ಳೆ ಮುಹೂರ್ತ ದಿನನ ನೋಡ್ಬೇಕು. ಮನೆಯಲ್ಲೆಲ್ಲರಿಗೂ ಹೇಳಿ ಎಲ್ಲರನ್ನೂ ಒಪ್ಪಿಸಿ ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಮದುವೆಯಾಗ್ಬೇಕು. ನೀನು ಹೇಳೋ ರೀತಿನೇ ಮಾಡ್ಕೊಳ್ಳೋಣ, ಆದ್ರೆ ಇವಾಗಲ್ಲ. ನಾವಿಬ್ರು ಮೊದ್ಲು ಮದ್ವೆ ಮಾಡ್ಕೋಬೇಕು. ನೀ ನನ್ನ ನಿಜವಾಗಿ ಇಷ್ಟಪಟ್ಟಿದ್ರೆ ನನ್ನ ಮದ್ವೆಯಾಗು. ಆನಂತರ ನಿನ್ ಮನೆಗೆ ಹೋಗಿ ನನ್ ಮನೆಗೆ ಹೋಗಿ ಮಾತಾಡಿ ನೀನು ಹೇಳಿದ ಹಾಗೆ ಮದ್ವೆಯಾಗೋಣ. ಆ ಸರಿ, ನೀನ್ ಹೇಳ್ತಾ ಇದೆಯಲ್ಲ, ನಿನಗೋಸ್ಕರ ಬರ್ತೀನಿ. ಹೀಗೆ ಮನೆಯಲ್ಲಿ ಹೇಳದೆ ವೆಣ್ಣಿಲ ಅವನ ಹಿಂದೆನೇ ಹೋದ್ಲು. ದೇವಸ್ಥಾನದಲ್ಲಿ ಮದ್ವೆ ಕೂಡ ಮಾಡ್ಕೊಂಡ್ರು. ಮದ್ವೆ ಮಾಡ್ಕೊಂಡು ಸರಾಸರಿಯಾಗಿ ವೆಣ್ಣಿಲನ ಮನೆ ಕರ್ಕೊಂಡೋದ. ಆಗ ಜೋರಾಗಿ ಮಳೆ ಬರ್ತಾ ಇತ್ತು. ಮಳೆಯಲ್ಲಿ ಕೂಡ ನಡ್ಕೊಂಡು ಹೋಗುವಾಗ ವೆಣ್ಣಿಲನೇ ಶಾಕ್ ಆದ್ಲು. ಅವಳನ್ನು ಒಂದು ರೈಲಿನ ಮನೆಗೆ ಕರ್ಕೊಂಡೋದ. ಏನ್ ರಂಗ, ಇದು ನಿನ್ ಮನೆನಾ? ಇವರು ನಿನ್ ತಂದೆ ತಾಯ? ಇದೇ ನಿನ್ ಮನೆನಾ? ನೀನು ಶ್ರೀಮಂತನಲ್ವಾ? ನೋಡು ವೆಣ್ಣಿಲ, ನಮ್ ತಂದೆ ಒಂದ್ ಕಾಲದಲ್ಲಿ ಈ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ರು. ಅದರಿಂದ ನಾವು ರೈಲ್ವೆ ಮನೆಯಲ್ಲೇ ಇರೋದು. ನಾವು ಶ್ರೀಮಂತರೇನಲ್ಲ. ಛೀ, ನನ್ ಬಗ್ಗೆ ನೀನು ಏನ್ ಆಲೋಚನೆ ಮಾಡಿದೀಯ? ನಾನ್ ಯಾರು, ನನ್ ಸ್ಟೇಟಸ್ ಏನು ಅಂತ ನಿಂಗ್ ಗೊತ್ತಾ? ನನ್ನ ಹೀಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಡ. ನಿನ್ನ ದುರಂಕಾರನ ಅಡಗಿಸ್ಬೇಕು ಅಂತಾನೆ ಈ ರೀತಿ ಮಾಡಿದ್ದು. ಒಂದು ಟೈಮಲ್ಲಿ ನೀನು ವಿನಯ್ನ ಅವಮಾನ ಮಾಡ್ದೆ. ಅವನು ಯಾರು ಅಂತ ಗೊತ್ತಾ? ಅವನು ನನ್ನ ಸ್ನೇಹಿತ.
ವಿನಯ್ ಅಂದ್ರೆ ನನಗೆ ತುಂಬಾನೇ ಇಷ್ಟ. ನೀನು ಅವನನ್ನು ಬೈದಾಗ ಅವನು ಎಷ್ಟು ಕಣ್ಣೀರು ಹಾಕ್ಕೊಂಡು ಬಂದ ಗೊತ್ತಾ? ನನ್ನಿಂದ ಅವನನ್ನು ಸಮಾಧಾನ ಮಾಡಲೇ ಸಾಧ್ಯ ಆಗ್ಲಿಲ್ಲ. ಅದಕ್ಕೇನೆ ನಿನ್ನಂಥವಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಿನ್ನ ಈ ರೀತಿ ಸುಳ್ಳೇಳಿ ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡು ಈ ದಿನ ನನ್ನ ಮನೆಗೆ ಕರ್ಕೊಂಬಂದಿದ್ದೀನಿ. ಛೀ, ಬಾಯಿ ಮುಚ್ಚೋ. ನೀನು ಅವನು ಸೇರ್ಕೊಂಡು ನನ್ನ ಹೀಗೆ ಮೋಸ ಮಾಡಿದೀರಾ? ನಿಮ್ಮಿಬ್ಬರನ್ನ ಪೊಲೀಸಲ್ಲಿ ಹೇಳಿ ಕಂಪ್ಲೇಂಟ್ ಮಾಡ್ತೀನಿ. ವೆಣ್ಣಿಲಾ, ನಿನ್ನ ಮೋಸ ಮಾಡಬೇಕು ಅಂತಾನೆ ನಾನು ನಿನ್ನ ಹತ್ತಿರ ಬಂದಿದ್ದು. ಆದರೆ ನಿನ್ನ ಮಾತು, ನಿನ್ನ ಪ್ರೀತಿ ನನ್ನನ್ನು ಬದಲಾಯಿಸ್ಬಿಡ್ತು. ಇವಾಗ ನಿಜವಾಗ್ಲೂ ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ನಿನಗೋಸ್ಕರ ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ. ಹೀಗೆ ವೆಣ್ಣಿಲನ ಹುಡ್ಕೊಂಡು ರಂಗಯ್ಯ ಹಾಸಿನಿ ಅಲ್ಲಿಗೆ ಬಂದ್ರು. ಮದ್ವೆ ಮಾಡಿಕೊಂಡ ಮಗಳನ್ನು ನೋಡಿ ತಂದೆ ಕೂಡ ದುಃಖಪಟ್ರು. ಏನಮ್ಮ, ನನಗೆ ನಿನ್ನ ಈ ವಿಚಾರ ಹೇಳಿದ್ರೆ ನಾನೇ ಮುಂದೆ ನಿಂತು ಚೆನ್ನಾಗಿ ಮದುವೆಯನ್ನು ಮಾಡಿಸ್ತಾ ಇದ್ದೆ. ಮಾವ, ಇವಳಿಗೆ ನೀವಂದ್ರೆ ತುಂಬ ಇಷ್ಟ. ಆದ್ರೆ ನನ್ನಂಥ ಬಡವನನ್ನು ಮದುವೆಯಾಗೋದು ಅಂದ್ರೆ ನೀವು ಒಪ್ಪೋದಿಲ್ಲ ಅಂತಾನೆ ನಿಮ್ ಜೊತೆ ವಿಚಾರ ಏನು ಅಂತಾನೆ ಹೇಳಕ್ ಬಂದಿಲ್ಲ. ಯಾಕಮ್ಮ ನೀನು ಆ ರೀತಿ ಆಲೋಚನೆ ಮಾಡ್ತೀಯಾ? ಬಡವನಾದ್ರೆ ಏನಮ್ಮ, ನಿನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ನಿನ್ ಮೇಲೆ ಪ್ರೀತಿಯಿಂದ ಇದ್ರೆ ಅಷ್ಟೇ ಸಾಕು. ನೀನೇನು ಚಿಂತೆ ಮಾಡ್ಬೇಡ. ಹಣನ ಇವತ್ತಿಲ್ದೆ ನಾಳೆ ಕೂಡ ಸಂಪಾದನೆ ಮಾಡ್ಕೋಬೋದು. ಆದ್ರೆ ಇಂತಹ ಪ್ರೀತಿ ತೋರಿಸುವ ಹುಡುಗ ಮತ್ತೆ ಮತ್ತೆ ನಿನಗೆ ಸಿಗದಿಲ್ಲ. ನೀನೇನು ಚಿಂತೆ ಮಾಡ್ಬೇಡ, ದುಃಖ ಪಡಬೇಡ. ಹೌದಕ್ಕ, ನೀನೇನು ಚಿಂತೆ ಮಾಡ್ಬೇಡ. ವೆಣ್ಣಿಲನಿಗೆ ತಂದೆ ಮಾತು ಕೇಳಿ ತುಂಬಾನೇ ದುಃಖವಾಯಿತು. ಆನಂತರ ವೀರಯ್ಯ ಹಾಗೂ ವೆಣ್ಣಿಲನ ಅತ್ತೆ ಮಾವ ಎಲ್ಲರೂ ಮಾತಾಡ್ಕೊಂಡ್ರು. ಅದೇ ಸಮಯದಲ್ಲಿ ವೆಣ್ಣಿಲ, ನೀನು ಯಾಕೆ ನಮ್ ತಂದೆ ಜೊತೆ ನೀನು ಬಡವ ಅಂತ ಹೇಳ್ದೆ? ನಿಮ್ ತಂದೆ ನಿನ್ನ ನೋಡಿ ಏನ್ ಹೇಳಿದ್ರು? ಬಡವನಾಗಿದ್ರು ಅವನತ್ರ ಪ್ರೀತಿಯಿಂದ ಇರು ಅಂತ ಹೇಳಿದ್ರು. ನಿಮ್ ತಂದೆ ನಿನ್ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ರೆ ಆ ರೀತಿ ಮಾತಾಡ್ತಾರೆ ಹೇಳು ನೋಡೋಣ. ಅಂತಹ ತಂದೆಗೆ ನಾನು ಶ್ರೀಮಂತ ಅಂತ ನಾನು ಹೇಗೆ ಸುಳ್ಳು ಹೇಳೋದು? ನಿಮ್ ತಂದೆನ ಮೋಸ ಮಾಡ್ಲಿಕ್ಕೆ ನನಗೆ ಮನ್ಸು ಬರ್ಲಿಲ್ಲ. ರಂಗನ ಮಾತು ಕೇಳಿ ವೆಣ್ಣಿಲ ಮನಸ್ಸು ಪೂರ್ತಿಯಾಗಿ ಬದಲಾಯಿತು. ಅವಳ ಒಳಗಿದ್ದ ಅಹಂಕಾರ, ಹಣದ ದುರಂಕಾರ ಎಲ್ಲವೂ ಮಾಯವಾಯಿತು. ಪ್ರೀತಿಯಿಂದ ತಾನು ಪ್ರೀತಿ ಮಾಡಿದ ರಂಗನನ್ನು ತಬ್ಬಿಕೊಂಡ್ಲು. ನಿಜವಾಗ್ಲೂ ನಾನ್ ನಿನ್ನ ಗೆಳೆಯನಾದ ವಿನಯ್ಗೆ ಧನ್ಯವಾದ ಹೇಳ್ಬೇಕು. ನಾನಾವತ್ತವನ್ನ ಅವಮಾನ ಮಾಡದಿದ್ರೆ ಇವತ್ತು ನನಗೆ ನಿನ್ನಂತಹ ಪ್ರೀತಿಯಿಂದ ನನ್ನ ನೋಡಿಕೊಳ್ಳುವ ಗಂಡ ಸಿಕ್ತಿದ್ನಾ? ಹಾಗಾದ್ರೆ ನಾಳೆ ನಿನ್ನ ತಂಗಿನ ಮದುವೆ ಮಾಡ್ಕೊಂಡ್ಮೇಲೆ ಅವನಿಗೆ ಧನ್ಯವಾದನ ಹೇಳು. ಹಾಗೆ ಹಾಸಿನಿ ಹೇಳಿದಾಗ ವೆಣ್ಣಿಲ ನಾಚಿಕೆ ಪಟ್ಕೊಂಡು ಗಂಡನನ್ನು ತಬ್ಬಿಕೊಂಡ್ಲು. ಅವರಿಬ್ಬರು ಸಂತೋಷವಾಗಿರುವುದನ್ನು ನೋಡಿ ಎಲ್ಲರೂ ಸಂತೋಷಪಟ್ರು. ಹೀಗೆ ಆ ರೈಲು ಮನೆಯಲ್ಲೇ ರಂಗನ್ ಜೊತೆ ವೆಣ್ಣಿಲ ಸಂತೋಷವಾಗಿ ಜೀವನ ಮಾಡಿದ್ಲು.